ಆಗ ಹೂ ಇದ್ದದ್ದು ಈಗ ದಾಳಿಂಬೆ ಆಗಿದೆ ನೋಡಿ. ಎಷ್ಟು ದಾಳಿಂಬೆ ಆಗಿದೆ ನೋಡಿ. ಎಷ್ಟು ಸಣ್ಣ ಒಂದು ಪಾಟ್ ಅಲ್ಲಿ ಮಾಡಿರುವಂತದ್ದು. ಟೆರಿಸ್ನ ಮೇಲೆ ಬಾಳೆ ಕೂಡ ಹಾಕಿದಿರಿ ಅಲ್ಲ?
ಬಾಳೆ ಹಾಕಿದ್ದೀನಿ. ಬಾಳೆ ಹಾಕಿ ಒಂದು ಗೊನೆನ ಬಿಟ್ಟು ಕಟ್ ಮಾಡಿದ್ದೀನಿ.
ಹೌದಾ?
ಹೌದು, ಒಂದು ಗೊನೆ ಆಯ್ತು. ಹಾ, ಅಲ್ಲ, ಕರಿಬಾಳೆ.
ಓ, ಇದೇ ನೇಂದ್ರವಾ? ಹಾ
ಡಯಾಬಿಟಿಕ್ ಇದೆ ಅಂತ ಇಟ್ಕೊಳ್ಳಿ, ಸಕ್ಕರೆ ತಿನ್ನುವಾಗಿಲ್ಲ ಅವ್ರು.
ಹ್ಮ್ ಹಾ
ಇದನ್ನ ಪುಡಿ ಮಾಡಿ ಇಟ್ಕೊಳ್ಳಿ, ಹಾಲಿಗೆ ಹಾಕೊಂಡು ಕುಡೀರಿ, ಈ ಡಿಸೆಂಟ್ರಿ ಆಗತ್ತೆ, ಅತಿಸಾರ ಆಗತ್ತೆ ಅಂತ ಇಟ್ಕೊಳ್ಳಿ.
ಹಾ ಹಾ ಹ್ಮ್ ಹಾ ಹಾ
ಇಲ್ಲ ಮನುಷ್ಯನಿಗೆ ಇದ್ದಕ್ಕಿದ್ದಂಗೆ ಸುಸ್ತಾಗ್ಬಿಡುತ್ತೆ. ಈಗ ಏನ್ ಮಾಡ್ತೀವಿ ಅಂತಂದ್ರೆ, ಸುಸ್ತಾದ್ರ ಗ್ಲೂಕೋಸ್ ಕುಡಿ ಅಂತೀವಿ.
ಹಾ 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 ಅಲ್ಲ, ಹಾ ನ್ಯಾಚುರಲ್ ಆಗಿ.
ಕಳೆ ಅಂತ ಯಾವ್ದನ್ನ ಬಿಸಾಕ್ತಿವಲ್ಲ ಅದರಲ್ಲೇ ಔಷಧಿ ಗುಣ ಇರೋದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಕಳೆ ಹೇಗೆ ಹುಟ್ಟತ್ತೆ? ಗೊಬ್ಬರ ಇಲ್ದಿರಾ? ಹಾ, ಎಲ್ಲಿಂದ ಬಂತು ನ್ಯಾಚುರಲ್ ಅದು?
ಹೌದು ಹೌದು.
ಇದು ಸೋರ್ಲೆ ಕುಡಿ ಅಂತ. ಇದರದ್ದು ಚಟ್ನಿ ಮಾಡ್ಬೋದು, ಇದನ್ನು ತಂಬಳಿ ಮಾಡ್ಬೋದು.
ಹಾ ಹಾ ಸೊರ್ಲೆ ಗುಡಿ ಅಂದ್ರೆ ನನಗೆ ನಮ್ಮ ಭಾಗದಲ್ಲಿ ಕಾಣಲಿಲ್ಲ ಅಂತ ಹೇಳಿ, ಇದು ನಿಮ್ಮ ಭಾಗದಲ್ಲಿ ಹೆಚ್ಚಾ?
ಹೌದು, ಮಲೆನಾಡಲ್ಲಿ ಹೆಚ್ಚು ನೋಡಿ.
ಅಂದ್ರೆ ಮಲೆನಾಡಲ್ಲಿ.
ಇದೊಂದು ಜಾತಿಯ ಸೊಪ್ಪು.
ಹಾ, ಇದು ಕಳೆ ಅಲ್ಲ ಸರ್? ನಮ್ಮನೇಲಿ ಮೊನ್ನೆ ಕಳೆ ಕಿತ್ತಾಕಿದೆ ನಾನು.
ಅಲ್ಲ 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 ಅಲ್ಲ, ಇಲ್ಲಪ್ಪ, ಇಲ್ಲ.
ಹಾ, ಇದು ಭಯಂಕರ ಆಗ್ತದೆ ಹುಲ್ಲು.
ನೀವು ಮಧ್ಯಾಹ್ನ ಊಟಕ್ಕೆ ಚಟ್ನಿ ಮಾಡ್ತಾರಲ್ಲ ನಂಚ್ಕೊಳ್ಳಿಕ್ಕೆ, ತೆಂಗಿನ ತುರಿ ಹಾಕಿ ಚಟ್ನಿ ಮಾಡಿದ್ರೆ ಇದು ಇದು ಎರಡೂನು ಅದರದ್ದು ರುಚಿಯೇ ಬೇರೆ.
ಹಾ ಹಾ ಹೌದು. ಹಾ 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 ಇದನ್ನು ಹೇಳುದು ಕೇಳಿದೆ. ಆದ್ರೆ ನಮ್ಮ ನಮ್ಮ ಮನೆಯಲ್ಲಿ ಉಂಟಲ್ಲ, ನನ್ನ ತೋಟದಲ್ಲಿ ಫುಲ್ ಕಳೆ ಗಿಡದಾಕಿ ಬಂದಿದೆ.
ಹಾ, ನಮ್ಮಲ್ಲಿ ಕಳೆ ಅಂತ ಕಿತ್ತ. ಹಾ, ಆಕ್ಚುಲಿ ನೋಡಿ, ನಾವು ಕಳೆ ಅಂತ ಯಾವ್ದನ್ನ ಬಿಸಾಕ್ತಿವಲ್ಲ ಅದರಲ್ಲೇ ಔಷಧಿ ಗುಣ ಇರೋದು.
ನನ್ನ ಮೊನ್ನೆ ಒಂದು ವಿಡಿಯೋ ಅಲ್ಲಿ. ಹಾ ಅಲ್ಲ, ಹಾ ನ್ಯಾಚುರಲ್ ಆಗಿ.
ಯಾಕೆ ಅಂತ ಹೇಳ್ತೀನಿ ಕೇಳಿ. ಕಳೆ ಹೇಗೆ ಹುಟ್ಟತ್ತೆ? ಗೊಬ್ಬರ ಇಲ್ದಿರಾ? ಹಾ, ಎಲ್ಲಿಂದ ಬಂತು ನ್ಯಾಚುರಲ್ ಅದು?
ಹೌದು ಹೌದು. ಅದಕ್ಕೆ ಯಾವ ಗೊಬ್ಬರನೂ ಬೇಕಾಗಿಲ್ಲ.
It's natural means it is from the nature, correct ಅಲ್ವಾ?
ಹೌದು, ಪ್ರಕೃತಿ.
ಪ್ರಕೃತಿ ಪ್ರಕೃತಿ ಅದಕ್ಕೆ ಬೆಳೆಯಕ್ ಕೊಡ್ತಾ ಇದೆ ಅಂತಂದ್ರೆ ಅದಕ್ಕೆ ಎಷ್ಟು ಶಕ್ತಿ ಇರ್ಬೋದು.
ಹೌದು, ಭಯಂಕರ. ಹೌದು ಹೌದು ಹೌದು
ಆ ಇವರು ಸರ್ಕಾರಿ ಗೊಬ್ಬರ ಹಾಕಿ ಏನ್ ಮಾಡಿದ್ರು ಕಾಯಿ ಬಿಡುದಿಲ್ಲ.
ಹೌದು.
ನಾವು ಆಮೇಲೆ ಯಾವ್ದಕ್ಕೂ ನೋಡಿ, ಇಷ್ಟು ಗಿಡಗಳನ್ನು ಮಾಡಿದೀವಲ್ಲ, ನಾವ್ ಯಾವ್ದಕ್ಕೂ ಸರ್ಕಾರಿ ಗೊಬ್ಬರವನ್ನು ಹಾಕಲ್ಲ.
ಹಾ ಹ್ಮ್ ಹಾ
ಸರ್ಕಾರಿ ಗೊಬ್ಬರ ಅಂತಂದ್ರೆ ಯೂರಿಯಾ ಆಗ್ಲಿ, ಡಿ ಎ ಪಿ ಆಗ್ಲಿ, ಆ ಯಾವ್ದಾರ ಆಗಿರ್ಬೋದು.
ಗೊತ್ತಾಯ್ತು. ಎನ್ ಪಿ ಕೆ.
ರಾಸಾಯನಿಕ ಗೊಬ್ಬರಗಳನ್ನ ನಾವ್ ಯಾವ್ದು ಬಳಸಲ್ಲ.
ಹಾ ಅಲ್ಲ.
ನಾವು ಮನೇಲೆ ಗೊಬ್ಬರ ತಯಾರು ಮಾಡ್ಕೊಂತೀವಿ, ಸಗಣಿ ಗೊಬ್ಬರ ಮಾಡ್ತೀವಿ, ತರಕಾರಿಗಳನ್ನೆಲ್ಲ ವೇಸ್ಟ್ ತರಕಾರಿಗಳನ್ನೆಲ್ಲ ಬಳಸಿ ಮಾಡ್ತೀವಿ.
ಹಾ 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 ಇದು ಸಂಪಿಗೆ.
ಅದು ಸಂಪಿಗೆ ಗಿಡ, ಸಂಪಿಗೆ ಗಿಡ ಕಸಿ ಮಾಡಿರೋದು ಅದು.
ಹಾ ಹಾ ಕಸಿ ಸಂಪಿಗೆ ಅಲ್ಲ?
ಹಾ, ಕಸಿ ಸಂಪಿಗೆ.
ಟೆರಿಸ್ ಮೇಲೆ ಬಾಳೆ ಕೂಡ ಹಾಕಿದಿರಿ.
ಬಾಳೆ ಹಾಕಿದೀನಿ. ಬಾಳೆ ಹಾಕಿ ಒಂದು ಗೊನೆನ ಬಿಟ್ಟು ಕಟ್ ಮಾಡಿದೀನಿ.
ಹೌದಾ?
ಹೌದು, ಒಂದು ಗೊನೆ ಆಯ್ತು. ಹಾ, ಅಲ್ಲ, ಕರಿಬಾಳೆ ಹೌದು.
ಓ, ಇದೇ ನೇಂದ್ರವಾ? ಹಾ ಇದೇನಿದೆ ಸಿಕ್ಕಿಸ ಟೈಮ್ ಬಾಂಬ?
ಹಾ, ಹೌದು ಹೌದು. ಟೈಮ್ ಬಾಂಬ್ ಅಲ್ಲ, it is a timer.
ಹೌದು.
ಇದು ಡ್ರಿಪ್ ಇರಿಗೇಷನ್ ಮಾಡಿದೀನಿ ಗಿಡಗಳಿಗೆ.
ಹಾ ಹಾ ಹೌದು.
ಈಗ ನಾವು ಊರಲ್ಲಿ ಇರಲ್ಲ ಅಥವಾ ಬೇರೆ ಕಡೆ ಎಲ್ಲಾರು ಹೋದಾಗ, ರಜಾ ಇದ್ದಾಗ, ಅಥವಾ ನಮ್ಗೇನೋ ಈ ಬೆಂಗಳೂರಿನ ವರ್ಕ್ ಟೆನ್ಷನ್ ಗೊತ್ತಲ್ಲ ನಿಮ್ಗೆ, ಟೈಮ್ ಎಷ್ಟೊತ್ತಿಗೆ ಸಿಗತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹೌದು.
ನಾವು ತಿಂದ್ಬಿಡ್ತೀವಿ ಮಾಡ್ಕೊಂಡು, ನಮ್ಮ ಹೊಟ್ಟೆ ಹಸಿ ನಾವು ಬಾಯ್ ಬಿಟ್ಟು ಹೇಳ್ತೀವಿ, ಗಿಡಗಳಿಗೆ ಯಾರು ಹೇಳೋದು?
ಹಾ ಹೌದು ಹೌದು.
ಅದಕ್ಕೆ ಡ್ರಿಪ್ ಇರಿಗೇಷನ್ ಮಾಡಿದೀನಿ.
ಹಾ
ಡ್ರಿಪ್ ಇರಿಗೇಷನ್ ಅದಕ್ಕೆ ಮಿಷಿನ್ ಇದು.
ಹಾ
ಇದು ಟೈಮರ್ ಸೆಟ್ ಮಾಡ್ಬಿಟ್ರೆ ಅದರಲ್ಲಿ ಬೆಳಗ್ಗೆ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಎಲ್ಲ ಗಿಡಕ್ಕೂ ನೀರು ಹೋಗುತ್ತೆ.
ಹಾ ಹ್ಮ್ ಊಟ ಬಡಿಸ್ತದೆ.
ಇದು ಕಾಳುಮೆಣಸು, ಪೆಪ್ಪರ್ ಹಾಕಿದೀನಿ, ಕೆಸ ಹಾಕಿದೀನಿ.
ಪೆಪ್ಪರ್ ಹಾಕಿದಿರಿ, ಕೆಸು ಹಾಕಿದಿರಿ
ಕೆಸ ಹಾಕಿದ್ದೀನಿ ಅಂದ್ರೆ ಪತ್ರೋಡೆ ಮಾಡ್ಲಿಕ್ಕೆ.
ಅಲ್ಲ?
ಹೌದು, ಇದು ಆರ್ ಆರ್ ಇದು.
ಇದು ಅರರೋಟು. ನಾನೊಂದು ವಿಡಿಯೋ ಮಾಡಿದ್ದೆ ಇದು ನೆಡುವುದು ಹೇಗೆ ಅಂತ ಹೇಳಿ.
ಹೌದಾ?
ಹೌದು, ಮೊನ್ನೆ ಮನೆ ಬರ್ಬೇಕಾದ್ರೆ ಮಾಡಿದೆ.
ನಮಸ್ಕಾರ. ಹಾ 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 ಅದು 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 ಬೀಜಕ್ಕೆ.
ಆ ಇದು ನೀವು ಬೀಜ ನೀವು ಹೌದಾ ಆನ್ಲೈನ್ ಏನ್ ತರೋದಲ್ವಾ?
ಹೌದು, ಇಲ್ಲ ಆನ್ಲೈನ್ ತರೋದಿಲ್ಲ, ನಾನು ಮನೇಲೆ ಬೀಜ ಮಾಡ್ಕೋತೀನಿ.
ಓ ಅಲ್ಲ, ಯಾಕೆ ಈ ನಾಟಿ ಬೀಜಗಳನ್ನೇ ಮಾಡ್ಬೇಕು?
ಹೌದು.
ಪೇಟೆಯಿಂದ ಒಳ್ಳೊಳ್ಳೆ ಹೈಬ್ರಿಡ್ ತರ್ಬೋದಲ್ಲ?
ಇಲ್ಲ, ಹೈಬ್ರಿಡ್ ಬೀಜಕ್ಕೂ ನಮ್ಮ ನಾಟಿಯ ಬೀಜಕ್ಕೂ ನಮ್ಮ ಭಾರತದ ತಳಿಯ ನಾಟಿ ಬೀಜಕ್ಕೂ ವ್ಯತ್ಯಾಸ ಏನು ಅಂತ ಹೇಳ್ತೀನಿ.
ಹಾ
ನಮ್ಮ ಭಾರತದ ನಾಟಿ ತಳಿಗಳಲ್ಲಿ ನಿಮಗೆ ಒಂದು ಹಣ್ಣು ಬಿಡ್ತು ಅಂತಂದ್ರೆ ಅದ್ರ ಒಳಗಡೆ ಬೀಜಗಳಿರುತ್ತೆ.
ಹೌದು.
ನೀವು ಆ ಬೀಜವನ್ನ ಮತ್ತೆ ಹಾಕಿದ್ರೆ ಮತ್ತೆ ನಿಮಗೆ ಪುನಃ ಇಳುವರಿ ಸಿಗತ್ತೆ, ಅಂದ್ರೆ ಅಲ್ಲ ಮತ್ತೆ ಗಿಡಗಳು ರೆಡಿ ಆಗತ್ತೆ.
ಹಾ ಹಾ ಹಾ
ಹೈಬ್ರಿಡ್ ಬೀಜ ಏನಾಗತ್ತೆ ಅಂತಂದ್ರೆ ಅದು ಸೀಡ್ಲೆಸ್ ಅಥವಾ ಸೀಡ್ಸ್ ಇದ್ರೂನು ನಿಮಗೆ ಬೆಳೆ ಒಂದೇನೇನೆ, ಇನ್ನೊಂದ್ಸತಿ ಅದ್ರಲ್ಲಿ ಬೆಳೆ ಬರಲ್ಲ.
ಹಾ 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 ಗೊತ್ತಾಯ್ತು ಗೊತ್ತಾಯ್ತು.
ನೀವು ಆ ಬೀಜ ತೆಗೆದು ಸಂಸ್ಕರಣ ಮಾಡಿದ್ರೆ ಯಾವುದು ಬರಲ್ಲ, ಅದು ಬರಲ್ಲ, ಗಿಡ ಬರಲ್ಲ ಅದರಲ್ಲಿ.
ಹಾ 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 ಅಲ್ಲ,
ಅದಕ್ಕೆ ಅದು ನಮ್ಮಲ್ಲಿ ಆದಷ್ಟು ನಮ್ಮ ಸಾಂಪ್ರದಾಯಿಕ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ತರಕಾರಿಗಳದ್ದು ಬೀಜಗಳನ್ನೆಲ್ಲ ಸಂಸ್ಕರಣ ಮಾಡಿ ಇಟ್ಟಿರ್ಬೇಕು, ಅದನ್ನ ತಗೊಳ್ಳಿಕ್ಕೆ ಹೋಗ್ಬಾರ್ದು.
ಕರೆಕ್ಟ್. ಈಗ ಇದೀಗ ಪ್ರತಿ ವರ್ಷ ಈ ರೀತಿ ನೀವು ಕಲೆಕ್ಟ್ ಮಾಡ್ತೀರಲ್ಲ?
ಅದು ಪ್ರತಿ ವರ್ಷನೂ ಮಾಡ್ತೀನಿ. ಪ್ರತಿ ವರ್ಷ ಏನ್ ಮಾಡ್ತೀನಿ ಅಂದ್ರೆ ಒಂದು ನಾಲ್ಕು ಒಂದೊಂದು ಗಿಡದಲ್ಲಿ ಎರಡೆರಡು ಮೂರ್ ಮೂರು ಆ ಗಿಡ ಅದನ್ನ ತೆಗೆದಿಟ್ಟಿರ್ತೀನಿ ಬೀಜನ.
ಹಾ ಹಾ ಹಾ
ಅದನ್ನ ಬೀಜ ಒಣಗಿದ್ರೆ ಆಮೇಲೆ ಅದನ್ನ ಬೀಜ ಹಾಕ್ತೀನಿ ಮಳೆಗಾಲದಲ್ಲಿ, ಮತ್ತೆ ನನಗೆ ಗಿಡ ಸಿಗತ್ತೆ.
ಹ್ಮ್ ಹ್ಮ್ ಅಲ್ಲ, ನಂಗೆ ಮೊನ್ನೆ ಆರ್ ಆರ್ ಊಟದ ವಿಡಿಯೋ ಮಾಡ್ಬೇಕಾದ್ರೆ ಇದು ನಂಗೆ ಸಣ್ಣದಿರುವಾಗ ನೆನಪು, ಅಂದ್ರೆ ನಮ್ಗೆಲ್ಲ ಸ್ವಲ್ಪ ಈ ಬೋರ್ ಮೀಟ ಹಾರ್ಲಿಕ್ಸ್ ಅಲ್ಲಿ ಕೊಡ್ತಾರಲ್ಲ, ಆ ಟೈಪ್ ಅಲ್ಲಿ ಏನೋ ಸ್ವಲ್ಪ ಮಾಡಿ ಕೊಡ್ತಾ ಇದ್ರು.
ಹಾ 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 ಅದಕ್ಕಿಂತ ಒಳ್ಳೇದು.
ಬೇರೆ ಏನು ಉಪಯೋಗ ಇದೆ ಅದ್ರದ್ದು?
ಇದರಿಂದ ಉಪಯೋಗ ಅಂತಂದ್ರೆ ನೋಡಿ, ಹೊಟ್ಟೆ ಕೆಟ್ಟೋಯ್ತು ಅಂತ ಇಟ್ಕೊಳ್ಳೋಣ, ಆಮೇಲೆ ಈ ಡಿಸೆಂಟ್ರಿ ಆಗತ್ತೆ, ಅತಿಸಾರ ಆಗತ್ತೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹಾ ಹಾ
ಇಲ್ಲ ಮನುಷ್ಯನಿಗೆ ಇದ್ದಕ್ಕಿದ್ದಂಗೆ ಸುಸ್ತಾಗ್ಬಿಡುತ್ತೆ. ಈಗ ಏನ್ ಮಾಡ್ತೀವಿ ಅಂತಂದ್ರೆ ಸುಸ್ತಾದ್ರೆ ಆ ಗ್ಲೂಕೋಸ್ ಕುಡಿ ಅಂತೀವಿ.
ಹಾ ಹಾ
ಗ್ಲೂಕೋಸ್ ಅಲ್ಲಿ ಏನಿರುತ್ತೆ?
ಹಾ ಹಾ
It is a sugar powder. Glucose is sugar.
ಹಾ
ಅದೇ ಇದನ್ನ ಇದರಲ್ಲಿ ಅರಿಶಿನ ತರನೇ ಗಡ್ಡೆ ಬಿಡುತ್ತೆ, ಆ ಬೆಳೆ ಬೆಳೆ ಗಡ್ಡೆ.
ಹ್ಮ್ ಹಾ ಬಿಳಿ ಬಿಳಿ ಗಡ್ಡೆ ಅದು.
ಅದನ್ನೇನ್ ಮಾಡ್ಬೇಕು ಅಂದ್ರೆ ಸಣ್ಣದಾಗಿ ಸ್ಲೈಸ್ ಮಾಡಿ ನೀವು ವರ್ಷಕ್ಕೊಂದ್ಸತಿ ಹಾರ್ವೆಸ್ಟ್ ಮಾಡ್ಬೋದು ಇದನ್ನ.
ಹಾ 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 ಹಾ
ವರ್ಷಕ್ಕೊಂದ್ಸತಿ ತೆಗೆದು ಬಿಡಿ, ಬೀಜಕ್ಕೆ ಎಷ್ಟು ಬೇಕು ಅಷ್ಟು ಗಡ್ಡೆ ಇಟ್ಕೊಳ್ಳಿ. ಇಟ್ಟು ಬಾಕಿದಷ್ಟನ್ನ ಏನ್ ಮಾಡಿ ಅಂದ್ರೆ ಸಣ್ಣದಾಗಿ ಹೆಚ್ಚಿ ಸಣ್ಣದಾಗಿ ಹೆಚ್ಚಿ ಅದನ್ನ ಒಣಗಿಸಿ ಬೇಯಿಸಿ ಪುಡಿ ಮಾಡಿ ಇಟ್ಬಿಡಿ.
ಹ್ಮ್ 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 ಹ್ಮ್
ಅದೇ ಅರೋರೈಟ್.
ಹಾ
ನೀವು ಯಾವಾಗ ನಿಮ್ಗೆ ಸುಸ್ತಾಗತ್ತೋ ಅಥವಾ ಏನಾದ್ರು ಬಾಯಾರಿಕೆ ಆಗತ್ತೋ ಅದರದ್ದು ಮಾಡಿ ಕುಡಿದು ನೋಡಿ.
ಹಾ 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 ಒರಿಜಿನಲ್ ಸಾವಯವ ಅಲ್ಲ.
ಗುಡ್ ಫಾರ್ ಹೆಲ್ತ್, ಒರಿಜಿನಲ್ ಸಾವಯವ.
ಇದ್ರ ಬಗ್ಗೆ ಯಾವ ಸರ್ಕಾರಗಳ ಪ್ರಚಾರ ಇಲ್ಲ, ಯಾರ್ದು ಇಲ್ಲ ಅಲ್ಲ.
ಅಲ್ಲ ಮಾಡೋದಿಲ್ಲ ಅಂತಂದ್ರೆ ಅವ್ರಿಗೆ ಇದ್ರ ಬಂತು ಅಂತಂದ್ರೆ ಗ್ಲೂಕೋಸ್ ಪೌಡರ್ ತಗೊಳ್ಳೋರು ಯಾರು?
ಅವ್ರು ಸೇಲ್ ಆಗಲ್ಲ, ಅವ್ರಿಗೆ I P L ಅಂತ ಮ್ಯಾಚ್ ಮಾಡ್ಬೇಕಲ್ಲ, ಬ್ರ್ಯಾಂಡ್ ಸೆಟ್ ಮಾಡಿ ಎಲ್ಲ ಕ್ರಿಕೆಟ್ ಎಲ್ಲ ಆಡಿಸಿ ಅಲ್ಲ.
ಅವ್ರಿಗೆ ಸೇಲ್ ಆಗಲ್ವಲ್ಲ, ಅವ್ರಿಗೆ ಮ್ಯಾಚ್ ಮಾಡ್ಬೇಕಲ್ಲ. ಹಾ,
ಇದೊಂದು ಏನಿದು?
ಅದು ಬ್ರಾಹ್ಮಿನಲ್ಲಿ ಹೈಬ್ರಿಡ್ ಬ್ರಾಹ್ಮಿ, ಬಟ್ ಅಷ್ಟು ರುಚಿ ಇಲ್ಲ ಇದು.
ಹಾ ಅಲ್ಲ, ಹಾ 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 ಕಬ್ಬು ಕೂಡ ಇದೆ ಅಲ್ಲ?
ಇಲ್ಲ, ನಾನು ಸುಮ್ಮನೆ ತಂದು ಹಾಕಿದ್ದೆ ಅದನ್ನ ನೋಡ್ಲಿಕ್ಕೆ ಅಂತ. ಕಬ್ಬು ಹಾಕಿದ್ದೀನಿ. ಹ್ಮ್
ಟೆರೆಸ್ನ ಮೇಲೆ ಕಬ್ಬು ಯಾರು ಹಾಕಿರ್ಲಿಕ್ಕಿಲ್ಲ ಬೆಂಗಳೂರಲ್ಲಿ ಅಲ್ಲ.
<laughs> ಇಲ್ಲ ಹಾಕಿಲ್ಲ.
ಹೋದ್ರೆ ಒಂದು ಲೋಟ ಜ್ಯೂಸ್ ಕುಡಿದು ಬರ್ಬೋದು ಅಂತ ಯೋಚನೆ ಮಾಡ್ಬೋದು ಜನರು.
ಹೌದೌದು.
ಎಲ್ಲ ಗಿಡಗಳನ್ನು ಸೆಟ್ ಮಾಡಿ ಇಟ್ಟಿದ್ದೀರಲ್ಲ, ಯಾವುದು?
ನಿಮ್ಗೆ ಇನ್ನೊಂದು ಗಿಡ ತೋರಿಸ್ತೇನೆ ನೋಡಿ. ನೋಡಿ ಈ ಗಿಡ ನೋಡಿ,
ಹ್ಮ್
ಈ ಎಲೆಯನ್ನ ತಿಂದು ನೋಡಿ,
ಹಾ,
ನಿಮ್ಗೇನ್ ಅನ್ಸುತ್ತೆ ಆಮೇಲೆ ಹೇಳಿ.
ಓ ಭಯಂಕರ ಸ್ವೀಟ್ ಇದೆ ಇದು, ಲೆಕ್ಕಕ್ಕಿಂತ ಹೆಚ್ಚಿದೆ. ಏನಿದು?
ಅದೊಂದು ಜಾತಿಯ ಗಿಡ ಮಲೆನಾಡಲ್ಲಿ ಸಿಗತ್ತೆ ನೋಡಿ.
ಹ್ಮ್ ಹ್ಮ್
ಆ ಗಿಡ ಈ ಡಯಾಬಿಟಿಕ್ ಇದೆ ಅಂತ ಇಟ್ಕೊಳ್ಳಿ, ಸಕ್ಕರೆ ತಿನ್ನುವಾಗಿಲ್ಲ ಅವ್ರು.
ಹ್ಮ್ ಹಾ
ಇದನ್ನ ಪುಡಿ ಮಾಡಿ ಇಟ್ಕೊಳ್ಳಿ, ಹಾಲಿಗೆ ಹಾಕೊಂಡು ಕುಡೀರಿ, ಬೇರೆ ಎಲ್ಲದಕ್ಕೂ ಉಪಯೋಗಿಸಿ, ಟೀಗೂ ಉಪಯೋಗಿಸಿ.
ಹಾ ಹಾ ಟೀಗೆ. ಹ್ಮ್
ನಿಮ್ಗೆ ಸಕ್ಕರೆ ಹಾಕಿದಕ್ಕಿಂತ ಜಾಸ್ತಿ ಸ್ವೀಟ್ ಆಗತ್ತೆ.
ಅಲ್ಲ.
ಆಮೇಲೆ ಯಾವ ಎಫೆಕ್ಟ್.
ಹ್ಮ್ ಇಲ್ಲಿ ಅಲವೇರನ್ನು ಕೂಡ ಇದೆ. ಬಸಳೆನ ಇಲ್ಲಿ ಕಟ್ಟಿದ್ರಲ್ಲ ಅಂದ್ರೆ ಒಟ್ಟಿಗೆ.
ಹೌದು, ಬಸಳೆ ಮತ್ತು ಅಮೃತ ಬಳ್ಳಿ ಎರಡು ಉಂಟದು ಒಟ್ಟಿಗೆ.
ಹ್ಮ್ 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 ಇದು ನಿಮ್ಮ ಊರಿನ ಬ್ರ್ಯಾಂಡ್ ಅಲ್ಲ?
ಹೌದು, ಏಲಕ್ಕಿ.
ಏಲಕ್ಕಿ, ಟೆರೇಸ್ನ ಮೇಲೆ ಕಾಫಿ, ನೇರಳೆ, ಪೈನಾಪಲ್.
ಹೌದು ಹೌದು ಹೌದು. ನಿಂಬೆಹಣ್ಣು ನೋಡಿ ಎಷ್ಟಾಗಿದೆ ಅಂತ.
ಓ, ಲಿಂಬೆ ಲಿಂಬೆ ಹಣ್ಣಲ್ಲ ಇದು ಸಣ್ಣದ್ರಲ್ಲಿ ಆಗುವಂಥದ್ದಾ?
ಹೌದು, ಇದು ಮಲೆನಾಡಿನ ಕಬ್ಬಿದು, ಕಬ್ಬಿನ ಬೀಜ ತಂದಿಟ್ಟಿದ್ದೀನಿ ಹಾಕ್ಲಿಕ್ಕೆ.
ಹಾ ಹಾ
ಈಗ ಅದೇ ತರ ಹಾಕ್ಲಿಕ್ಕೇನೆ ಪಾಟ್ಗಳಲ್ಲಿ.
ಹಾ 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 ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಅವಕಾಡು, butter fruit ಅಲ್ಲ, ಪೈನಾಪಲ್ನ ಕೂಡ ಹಾಕಿದ್ದಾರೆ.
ಹೌದು, butter fruit, ಬಟರ್ ಫ್ರೂಟ್ ಅದು
ಅದೇ ರೀತಿಯಲ್ಲಿ ಮುಂದೆ ನಾನೊಂದ್ಸಲ ಬಂದಿದ್ದೆ ಒಂದು ತಿಂಗಳ ಹಿಂದೆ, ನಾನೊಂದ್ಸಲ ಇಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ. ಆದ್ರೆ ಅದೇನೋ ನನ್ನ ಟೆಕ್ನಿಕಲ್ ಸಮಸ್ಯೆಯಿಂದಾಗಿ ಅದು ಕರೆಕ್ಟಾಗಿ ರೆಕಾರ್ಡ್ ಆಗಿಲ್ಲ. ಆಗ ಹೂ ಇದ್ದದ್ದು ಈಗ ದಾಳಿಂಬೆ ಆಗಿದೆ ನೋಡಿ, ಎಷ್ಟು ದಾಳಿಂಬೆ ಆಗಿದೆ ನೋಡಿ, ಎಷ್ಟು ಸಣ್ಣ ಒಂದು ಪಾಟಲ್ಲಿ ಮಾಡಿರುವಂಥದ್ದು. ಸ್ಟ್ರಾಬೆರಿಯು ಕೂಡ ಹಾಕಿದ್ದಾರೆ, ದಾಸವಾಳ, ಮೂಸಂಬಿ, ತುಳಸಿ, ಗೆಣಸು ಅಲ್ಲ, ಗೆಣಸಿಗೊಂದು ಸ್ಪೆಷಲ್ ಆಗಿರುವಂತ ಒಂದು ಗ್ರೋ ಬ್ಯಾಗ್ ಇದು ನೋಡಿ.
ಅದು ಗೆಣಸದು.
ಇದು ಯಾರಿಗೂ ಸನ್ಮಾನ ಮಾಡಕ್ಕೆ ಇಟ್ಟಿರುವಂತದ್ದಲ್ಲ ಪಾಟ್. ಇದು ಪೈನಾಪಲ್ನ ರೋಡ್ ಸೈಡ್ ಅಲ್ಲಿ, ರೋಡ್ ಸೈಡ್ ಅಲ್ಲ ಸರ್?
ರೋಡ್ ಸೈಡ್ ಅಲ್ಲೇನೆ ಪೈನಾಪಲ್ ಅನ್ನ ಮಾರ್ತಾ ಇರ್ತಾರಲ್ಲ, ಕಟ್ ಮಾಡಿ ಮಾರ್ತಾರೆ ಗಾಡಿಲಿ ಇಟ್ಕೊಂಡು.
ಹಾ ಹಾ ಹ್ಮ್ ಹಾ
ಅವ್ರೇನ್ ಮಾಡ್ತಾರೆ ಅಂದ್ರೆ ಇದು ಬಿಸಾಕ್ತಾರೆ ಇದನ್ನ. ನಾನೇನ್ ಮಾಡ್ತೀನಿ ಅಂತ ಹೋದಾಗೆಲ್ಲ ತಗೊಂಡ್ಬರ್ತೀನಿ ಅದನ್ನ.
ಹಾ ಹಾ
ತಗೊಂಬಂದ್ ನೋಡಿ ಇದು ಹಾಕ್ತೀನಿ ಪಾಟಲ್ಲಿ.
ಹಾ ಅಲ್ಲ, ಹಾ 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 ಅಲ್ಲ, ಓ ಹೋ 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 ಹೌದೌದು, ಅದು ಹಣ್ಣಾಗಿದೆ.
ಇವಾಗ ಅದೇ ದೊಡ್ಡ ಆಗಿರೋದೆಲ್ಲ ಅದು. ನಿಮ್ ಕೆಳಗಡೆ ಹಣ್ಣಿದೆ, ತೋರಿಸ್ತೀನಿ ಬಿಟ್ಟಿರೋದು. ಆ ಬಿಟ್ಟಿರೋ ಹಣ್ಣಿದೆ, ಕೊಯ್ದಿಟ್ಟಿದ್ದೀನಿ. ನೀವು ಲಾಸ್ಟ್ ಟೈಮ್ ಬಂದಾಗ ಇತ್ತು ಗೊತ್ತಾ, ಎಲ್ಲ ಹಣ್ಣಾಗಿ ಕೊಯ್ದಿಟ್ಟಿದ್ದೀನಿ.
ಓ, ಅಂದ್ರೆ ಒಂದು ಪ್ರಶ್ನೆ ಇದೆ, ಇದನ್ನ ಹೇಗೆ ಎಲ್ಲಿಂದ ತಗೊಳ್ಳೋದು ಅಂತ. ಈಗ ನಾನು ಮೊನ್ನೆ ಪೈನಾಪಲ್ ನಡುವ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ತುಂಬಾ ಕ್ವಶನ್ಗಳಿತ್ತು, ಎಲ್ಲಿಂದ ಇದು, ಎಲ್ಲಿಂದ ಅಂತ ಹೇಳಿ.
ಹಾ ಹಾ ಎಲ್ಲೂ ಸುಲಭದ ದಾರಿ ಅಂದ್ರೆ ಪೈನಾಪಲ್ ಎಲ್ಲಿ ಸಿಗತ್ತೋ ಅಂಗಡಿ ರಸ್ತೆನಲ್ಲಿ ಕಟ್ ಮಾಡ್ತಾರೆ, ಫ್ರೀಯಾಗಿ ಸಿಗತ್ತೆ ನೋಡಿ.
ಅವರಿಗೆ ಒಂದು ಸುಲಭ ದಾರಿ ಇದು. ಹಾ, ಫ್ರೀಯಾಗಿ ಸಿಗುವಂತ ಗಿಡ ಒಂದೇ ಇರ್ಬೋದು ಅಲ್ಲ?
ಒಂದು ರೂಪಾಯಿ ಕೊಡೋದು ಬೇಡ ಅವರಿಗೆ, ಅವ್ರು ತಗೊಂಡೋಗಿ ಬಿಸಾಕ್ತಾರೆ.
ಅಲ್ಲ, ಹೌದು,
ನೀನ್ ಬಿಸಾಕ್ಬೇಡಪ್ಪ, ನಾನೇ ಬಿಸಾಕ್ತೀನಿ ಕೊಡು ಅಂತ ತಗೊಂಬನ್ನಿ, ನಿಮ್ಗೆ ಫ್ರೀಯಾಗಿ ಕೊಡ್ತಾರೆ.
ಎಲ್ಲ ಕೊಡ್ತಾರೆ ನಿಮ್ಗೆ ಗೋಣಿಯಲ್ಲಿ. ಕರೆಕ್ಟ್ ಕರೆಕ್ಟ್, ಹೌದು, ಕರೆಕ್ಟ್ ಕರೆಕ್ಟ್,
ತಂದು ಮಾಡಿ, ನಿಮಗೆ ಕಾಯಿ ಬಿಡತ್ತೆ ಮುಂದಿನ ವರ್ಷ. ನೀವು ಮತ್ತೆ ಇನ್ನೊಬ್ರ ಹತ್ರ ಕೇಳೋ ಅವಶ್ಯಕತೆ ಇರಲ್ಲ.
ಹೌದೌದು.
ಹೌದು, ಹಾ
ಎರಡನೇ ಪಾರ್ಟ್ ಕೈತೋಟದ ಬಗ್ಗೆ ಕೂಡ ನಾನು ಸರ್ ಅದು ತೋರಿಸಿದೆ ನಿಮ್ಗೆ. ಒಂದು ಅದ್ಭುತವಾಗಿರುವಂತಹ ಮಾಹಿತಿಗಳು, ಬೇರೆಲ್ಲ ಸಂಗತಿಗಳು ಒಂದು ಇನ್ಸ್ಪೈರ್ ಆಗ್ಲಿ ಅಂತ ಮಾಡುದು ಸರ್. ಅಂದ್ರೆ ಇದನ್ನು ನೋಡಿ ಎಲ್ಲ ಅಲ್ಲೇ ಕಲ್ತು ಬಿಡ್ತಾರೆ ಯೂಟ್ಯೂಬ್ ಅಲ್ಲಿ ಅಂತಲ್ಲ, ಆದ್ರೆ ಒಂದು ಸಣ್ಣ ಸ್ಪಾರ್ಕ್ ಮನಸ್ಸಲ್ಲಿ ಬಂದ್ರೆ ಅವನಿಗೆ ಒಂದು ಫೋನ್ ಆಫ್ ಮಾಡಿ ಹೋಗಿ ಕೆಲಸ ಮಾಡ್ಬೇಕಲ್ಲ, ಅದಕ್ಕೊಂದು ಇನ್ಸ್ಪೈರ್ ಆಗುತ್ತೆ ಈ ವಿಡಿಯೋ.
ಹೌದು.
ನಿಮ್ಗೆ ಧನ್ಯವಾದಗಳು ಸರ್.
ನಿಮ್ಮ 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 ನಮಸ್ಕಾರ. ನಿಮ್ಮ ಚಾನಲ್ ಮುಖಾಂತರ ನಾನು ಜನಗಳಿಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ದೊಡ್ಡದಾಗಿ ಮಾಡ್ಬೇಕು ಅಂತ ಯೋಚನೆ ಮಾಡಿ, ಬಟ್ ಚಿಕ್ಕದಾಗಿ ಶುರು ಮಾಡಿ.
ಇವತ್ತು ನಾಲ್ಕೇ ಗಿಡ ತಗೊಬನ್ನಿ, ನಾಲ್ಕು ಗಿಡವನ್ನ ಒಂದ್ ಸ್ವಲ್ಪ ದಿವಸ ನೋಡಿ, ಅದಕ್ಕೆ ನೀರ್ ಹಾಕಿ ಗೊಬ್ಬರ ಹಾಕಿ, ಅದ್ರ ಜೊತೆಗೆ ಆ ಈಗ ನಾವು ಮನುಷ್ಯರ ಜೊತೆಗೆ ಮಾತಾಡೋದಿಲ್ವಾ, ಈಗ ನೀವು ಬಂದ್ರಿ ಏನು ಆರಾಮಾಗಿದ್ದೀರಾ ಅಂತ ಕೇಳ್ತೀವಿ, ಆ ಗಿಡಕ್ಕೂ ಕೇಳಿ ದಿನ ಬೆಳಿಗ್ಗೆ, ನಿಮಗೂ ಗಿಡಕ್ಕೂ ಒಂದು ಬಾಂಧವ್ಯ ಬೆಳೀತದೆ, ಒಂದು ಸಂಬಂಧ ಬೆಳೆಯುತ್ತೆ, ನಿಮಗೊಂದು ಮಾನಸಿಕವಾದ ನೆಮ್ಮದಿ ಸಿಗತ್ತೆ.
ಹೌದು ಹೌದೌದು.
ವಾರಕ್ಕೊಂದು ದಿವಸ ವಾರಕ್ಕೊಂದು ದಿವಸ ಭಾನುವಾರದಂದು ಎಲ್ಲರಿಗೂ ರಜಾ, ಸಾಮಾನ್ಯವಾಗಿ ಭಾನುವಾರ ಇರ್ತದೆ. ಭಾನುವಾರ ದಿವಸ ಬೆಳಿಗ್ಗೆ ಒಂದು ಎರಡು ತಾಸುಗಳ ಕಾಲ ಗಿಡಗಳ ಜೊತೆಗಿರಿ. ನಿಮಗೆ ಸಿಗುವ ಆನಂದವನ್ನ ನೀವೇ ಆಮೇಲೆ ಹೇಳ್ತೀರಿ, ಹೌದು ಸರ್ ನೀವು ಹೇಳಿದ್ದು ನಿಜ, ನಮ್ಗೆ ಅದರಿಂದ ಮಾನಸಿಕವಾಗಿ ನೆಮ್ಮದಿ ಸಿಗತ್ತೆ ಅಂತ. ನಾನು ಬೇರೆಯವ್ರದ್ದು ಹೇಳ್ತಾ ಇಲ್ಲ, ನನ್ನ ಅನುಭವವನ್ನ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಈಗ ಹಳ್ಳಿಗಳಲ್ಲಿ ಆ ಗಿಡ ನೆಡ್ಲಿಕ್ಕಾಗಲ್ಲ, ಮಂಗ ತಿನ್ನತ್ತೆ, ಆ ಹಂದಿ ಕಾಟ ಬರುತ್ತೆ, ಆ ರೋಗ ಬರುತ್ತೆ, ಅದು ಕಾಟ ಇದು ಕಾಟ ಅಂತಾರೆ. ನೋಡಿ, ನಮ್ಮ ಗಿಡವನ್ನ ನಾವು ರಕ್ಷಣೆ ಮಾಡ್ಕೋಬೇಕು, ಅದು ನಮಗ್ ಮನ್ಸಿರ್ಬೇಕು. ಹಂದಿ ತಿನ್ನತ್ತೆ ಅಂತಂದ್ಬಿಟ್ಟು ಎಲ್ಲರೂ ಬಿಟ್ಬಿಟ್ರೆ, ಈಗ ಭತ್ತ ಬೆಳೆದೇ ಬಿಟ್ಬಿಟ್ಟ ಅಂತಂದ್ರೆ ರೈತ, ನಾವೇನ್ ತಿನ್ಬೇಕು ಅವಾಗ? ಕಾರಣಗಳು ಅನ್ಕೋಬಾರ್ದು, ಕಾರಣಗಳು ಅದು ಪಲಾಯನ ಸೂತ್ರ ಅಂತೀವಿ. ಕಾರಣಗಳು ಕಾರಣಗಳನ್ನ ಹೇಳಕ್ ಹೋಗ್ಬಾರ್ದು. ಅದನ್ನ ಮಾನಸಿಕವಾಗಿ ಸಿದ್ಧತೆ ಮಾಡ್ಕೊಂಡು ಮಾಡ್ಲೇಬೇಕು ಅನ್ನೋ ಅನ್ನೋ ರೀತಿನಲ್ಲಿ ಮನಸ್ಸನ್ನ ರೆಡಿ ಮಾಡ್ಕೊಂಡು ಇದನ್ನ ಶುರು ಮಾಡಿದ್ರೆ ಖಂಡಿತವಾಗಿ ನೆಮ್ಮದಿ ಸಿಗತ್ತೆ, ಸಕ್ಸಸ್ಸು ಸಿಕ್ಕೇ ಸಿಗತ್ತೆ. ಆಮೇಲೆ ಸಿಟಿಯಲ್ಲಿ ಟೆರೆಸ್ ಗಾರ್ಡನ್ ಮಾಡ್ತೀವಲ್ಲ, ಸಿಟಿಯಲ್ಲಿ ಟೆರೆಸ್ ಗಾರ್ಡನ್ ಮಾಡೋದಕ್ಕೆ ಈಗ ನಮ್ಮ ಮನೇಲಿ ತುಂಬಾ ಗಿಡಗಳಿದೆ, ನಮ್ಮಲ್ಲಿ ತುಂಬಾ ಗಿಡಗಳಿದೆ ಅಂತ ನಾನು ಇವಾಗ್ಲೇನೆ ಅಷ್ಟು ಗಿಡಗಳು ತಂದು ಹಾಕಿಲ್ಲ. ನಾನು ನಾನು ಹತ್ತನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೀನಿ ಇದನ್ನೇ. ಮೊದಲು ಎರಡರಿಂದ ನಾಲ್ಕು ಗಿಡ, ನಾಲ್ಕರಿಂದ ಎಂಟು ಗಿಡ, ಎಂಟರಿಂದ ಹದಿನಾರು ಗಿಡ ನಾನ್ ಮಾಡಿದ ಅದೇ ತರನೇನೆ. ನೀವು ಅದೇ ತರ ಒಂದ್ ಎರಡು ಅಥವಾ ಮೂರು ಗಿಡದಿಂದ ಶುರು ಮಾಡಿ, ನಿಮ್ಮ ಪ್ರಾದೇಶಿಕವಾಗಿ ಸಿಕ್ಕತಕ್ಕಂಥ ಗಿಡಗಳನ್ನ ತಂದು ಬೆಳೆಸ್ಕೊಳ್ಳಿ. ಈಗ ಬೆಂಗಳೂರು ವೆದರಿಗೆ ಯಾವ ತರ ಹಣ್ಣುಗಳಾಗತ್ತೆ, ಯಾವ ತರ ಗಿಡಗಳು ಬೆಳೆಯತ್ತೆ, ಬಯಲುಸೀಮೆನಲ್ಲಿ ಯಾವ ತರ ಗಿಡಗಳು ಬೆಳೆಯತ್ತೆ, ಯಾವ ಹಣ್ಣುಗಳಾಗತ್ತೆ, ಮಲೆನಾಡು ಪ್ರದೇಶದಲ್ಲಿ ಮಳೆ ಜಾಸ್ತಿ ಇರೋ ಕಡೆ, ಮಳೆ ಕಡಿಮೆ ಇರೋ ಕಡೆ, ಆಯಾ ಪ್ರದೇಶಗಳಿಗೆ ತಕ್ಕಂತ ಗಿಡಗಳನ್ನ ತಂದು ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ.